ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಸಮಾಜವನ್ನ ಎರಡು ರೀತಿಯಲ್ಲಿ ಬಗ್ಗು ಬಡಿಬೇಕು ಅಂತ ಯೋಚನೆಯನ್ನ ಮಾಡಿಕೊಂಡು ಬಂದಿರತಕ್ಕಂತ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕಡೆಯಿಂದ ಇಲಾಖೆಗಳ ಮುಖಾಂತರ ಹಿಂದೂ ಸಮಾಜ, ಹಿಂದೂ ಸಂಘಟನೆಯ ಕಾರ್ಯಕರ್ತರುಗಳ ಮೇಲೆ ಗಡೀಪಾರು, ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ರೌಡಿ ಶೀಟರ್, ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಕೇಸು ದಾಖಲಿಸುವುದರ ಮುಖಾಂತರ ಅವರ ಶಕ್ತಿಯನ್ನ, ಆತ್ಮಸ್ಥೈರ್ಯವನ್ನ ಕಡಿಮೆ ಮಾಡಬೇಕು ಅಂತ ಹೇಳುವಂತ ಯೋಚನೆ ಒಂದು ಭಾಗದಲ್ಲಿ. ಇನ್ನೊಂದು ಕಡೆಯಿಂದ ಯಾರು ಈ ದೇಶದಲ್ಲಿ ಜಹಾದಿ ಕೆಲಸವನ್ನ ಮಾಡ್ತಾ ಇದ್ದಾರ, ಜಹಾದಿ ಕೆಲಸ ಅಂತ ಹೇಳಿದ್ರೆ ಧರ್ಮ ಯುದ್ಧ, ಧರ್ಮಕ್ಕೋಸ್ಕರ ಈ ದೇಶದ ಕೋಟ್ಯಂತರ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆ ಮಾಡ್ತಾ ಇದ್ದಾರ, ಬಹುಸಂಖ್ಯಾತರ ಭಾವನೆಗಳ ಮೇಲೇನೆ ಚೆಲ್ಲಾಟ ಆಡಬೇಕು ಅಂತ ಯೋಚನೆ ಮಾಡಿಕೊಂಡು ಗೋಹತ್ಯೆ ಮಾಡ್ತಾ ಇದ್ದಾರ, ಭಯೋತ್ಪಾದನೆ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರ. ಆ ಜಹಾದಿಗಳಿಗೆ ಬೆಂಬಲವನ್ನ ಕೊಡುವುದರ ಮುಖಾಂತರ, ಆ ಜಹಾದಿಗಳ ಕೇಸುಗಳನ್ನು ವಾಪಸ್ ತೆಗೆದುಕೊಳ್ಳುವುದರ ಮುಖಾಂತರ, ಆ ಜಹಾದಿಗಳ ಮುಖಾಂತರ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಮಾಡಿಕೊಡುವುದರ ಮುಖಾಂತರ ಹಿಂದೂ ಸಮಾಜವನ್ನ ಬಗ್ಗು ಬಡಿತೇವೆ ಅಂತ ಯೋಚನೆ ಮಾಡಿರ್ತಕ್ಕಂಥ congress ಸರ್ಕಾರಕ್ಕೆ ಎಚ್ಚರಿಕೆ ಘಂಟೆಯನ್ನ ಕೊಡುವುದಕ್ಕೋಸ್ಕರ ಈ ಪ್ರತಿಭಟನೆ. ಸುಮಾರು ಎರಡು ವರ್ಷಗಳ ಹಿಂದೆ ಬೆಂಗಳೂರು ವಿಧಾನಸೌಧದಲ್ಲಿ ಒಂದು ಘಟನೆ ನಡೀತು. ಇವತ್ತು ಇಲ್ಲಿಯ congress ನಾಯಕರುಗಳು ಅವರನ್ನು ಸ್ವಾಗತ ಮಾಡಿದ್ದನ್ನ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡಿದೆ. ಒಬ್ಬ ರಾಜ್ಯಸಭಾ ಸದಸ್ಯನನ್ನ ಕರ್ನಾಟಕದಿಂದ ಆರಿಸಿ ಕಳಿಸಿದ್ರು congress ನವರು. ಅದೇ ವಿಧಾನಸೌಧದ ಒಳಗಡೆ ನಾವೆಲ್ಲ ಭಕ್ತಿಯಿಂದ, ಪ್ರೀತಿಯಿಂದ ನಮ್ಮ ಶಾಸಕಾಂಗ ಸಭೆ ಅಂತ ಕರ್ಕೊಂಡು ಬಂದಿರತಕ್ಕಂತ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ಬೆಂಗಳೂರಿನ ವಿಧಾನಸೌಧದಲ್ಲಿ ಆ ಹುಸೇನ್ ಅಂತ ಹೇಳುವಂತ ರಾಜ್ಯಸಭಾ ಸದಸ್ಯನ ಆಯ್ಕೆಯ ವಿಜಯೋತ್ಸವದ ಸಂದರ್ಭದಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಪೊಲೀಸರ ಸಮ್ಮುಖ, ಸರ್ಕಾರದ ಇಲಾಖೆಯ ಒಳಗಡೆ, ಕಟ್ಟಡದ ಒಳಗಡೆ ನಮ್ಮ ವಿರೋಧಿ ದೇಶಕ್ಕೆ ಜೈಕಾರ ಕೂಗ್ತಾನೆ. ಕೇಸು ದಾಖಲು ಮಾಡಬೇಕು ಅಂತ ಹೇಳಿದ್ರೆ ಎರಡು ಮೂರು ದಿವಸಗಳು ಹಿಡಿದು ಹೋಯ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಇಲಾಖೆಗಳಿಗೆ.
ಅರೇ ಅಷ್ಟು ಮಾತ್ರ ಅಲ್ಲ, ಅವನನ್ನು ಬಂಧನ ಮಾಡಬೇಕು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾಲ್ಕು ದಿವಸಗಳು ಬೇಕಾಯ್ತು. ಯಾಕೋಸ್ಕರ? ಅವನು ಜಹಾದಿ, ಅವನು ಹಿಂದೂ ವಿರೋಧಿ, ಅದಕ್ಕೋಸ್ಕರ ಅವನನ್ನು ಬಂಧನ ಮಾಡಬೇಕಾದ್ರೆ ನಾಲ್ಕು ದಿವಸಗಳು ಕಳೆದೋಯ್ತು. ಅದರ ನಂತರ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಬ್ಬರು ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ, ಮಾನ್ಯ ಐ ಐವನ್ ಡಿಸೋಜಾ ಅವರು. ಅವರು ಇದೇ ಮಂಗಳೂರಿನಲ್ಲಿ ಒಂದು ಹೇಳಿಕೆ ಕೊಡ್ತಾರೆ. ಈ ಮಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಏನು? ಬಾಂಗ್ಲಾದೇಶದಲ್ಲಿ ಯಾವ ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಧಾನಮಂತ್ರಿಯನ್ನ ಜನರು ಓಡಿಸಿದಾರೋ ಅದೇ ರೀತಿಯಲ್ಲಿ ಭಾರತದಲ್ಲೂ ಓಡಿಸ್ಲಿಕ್ಕೆ ಗೊತ್ತಿದೆ ಅಂತ ಹೇಳುವಂತ ಹೇಳಿಕೆಯನ್ನ ಇದೇ ದಕ್ಷಿಣ ಕನ್ನಡದಲ್ಲಿ ಒಬ್ಬ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಕೊಡ್ತಾರೆ. ದೇಶ ವಿರೋಧಿ ಹೇಳಿಕೆ ಹೇಳಿಕೆಗೋಸ್ಕರ ಕೇಸು ದಾಖಲು ಮಾಡಿ ಒಳಗೆ ಹಾಕ್ಬೇಕಿತ್ತು. ಯಾವ ರೀತಿ ಬಾಂಗ್ಲಾದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಯಾವ ರೀತಿ ದಂಗೆ ಎದ್ದಿದ್ರು, ಆ ದಂಗೆ ಮುಖ ಅದೇ ರೀತಿಯಲ್ಲಿ ಭಾರತದಲ್ಲೂ ಮಾಡಲಿ ನಮ್ ತಾಕತ್ತಿದೆ ಅಂತ ಒಬ್ಬ ವಿಧಾನ ಪರಿಷತ್ ಸದಸ್ಯ, ಜವಾಬ್ದಾರಿಯುತ ಒಬ್ಬ ಕಾಂಗ್ರೆಸ್ಸಿನ ವಿಧಾನ ಪರಿಷತ್ ಸದಸ್ಯ ಹೇಳ್ತಾನೆ ಅಂತ ಹೇಳಿದ್ರೆ ಅವ್ರ ಮಾನಸಿಕತೆ ಏನು ಅಂತ ಹೇಳುದು ನಮ್ಮ ಯೋಚನೆ ಮಾಡಿ ನೋಡಿ. ಅರೆ ಇದೇ ರೀತಿಯಲ್ಲಿ ನಿರಂತರವಾಗಿ ಯೋಚನೆ ಮಾಡ್ಕೊಂಡು ಬಂದ್ರೆ, ವಿಶೇಷವಾಗಿ ಉಡುಪಿ ಕರಾವಳಿ, ಉಡುಪಿ dakshinakannada ಭಾಗದಲ್ಲಿ ಕರಾವಳಿಯಲ್ಲಿ ಅದೃಷ್ಟವಶಾತ್ ಸುಮಾರು ಹನ್ನೊಂದು ಶಾಸಕರು ಇರ್ತಕ್ಕಂಥದ್ದು ಹಿಂದೂ ಪರವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರಿದ್ದಾರೆ. ಇವ್ರನ್ನೇನಾದ್ರೂ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದಿರತಕ್ಕಂಥ ಬಿಟ್ಟಿ ಭಾಗ್ಯವನ್ನೇ ಕೊಟ್ಟಿರ್ತಕ್ಕಂಥ ಸರ್ಕಾರ ಇವತ್ತು ರಸ್ತೆಗೆ ಮಾರ್ಚ್ ಇವತ್ತು ರಸ್ತೆಗೆ ಟಾರ್ ಹಾಕ್ಲಿಕ್ಕೆ ತಾಕತ್ತಿಲ್ದಿರ್ತಕ್ಕಂಥ ಸರ್ಕಾರ ಇವತ್ತು ಯೋಚನೆ ಮಾಡಿದ ಕರಾವಳಿಯನ್ನ ಪ್ರಯೋಗಶಾಲೆ ಮಾಡ್ತೀವಿ ಅಂತ. ಅದೇ ಪಕ್ಷದ ಅದೇ ಕರ್ನಾಟಕ ರಾಜ್ಯತಾರೆ dakshinakannada ಹಿಂದುತ್ವದ ಫ್ಯಾಕ್ಟರಿ ಅಂತ ನಾವು ಎದೆ ತಟ್ಕೊಂಡು ಹೇಳ್ತೀವಿ. ಇದು ಇವತ್ತಿಗೆಲ್ಲ ನಾಳೆಗೂ ಹಿಂದುತ್ವದ ಫ್ಯಾಕ್ಟ್ರಿನೇ, ಇದು ನಾಳೆಗೂ ಹಿಂದುತ್ವದ ಫ್ಯಾಕ್ಟ್ರಿನೇ. ಅರೆ ಕೇಸು ಹಾಕಿ ಗಡೀಪಾರು ಮಾಡಿ ರೌಡಿ ಶೀಟರ್ ಮಾಡಿ ನೀನು ಹಿಂದುತ್ವದ ಫ್ಯಾಕ್ಟರಿಯನ್ನ ಹೊಡಿತೀರಿ ಅಂತ ಯೋಚನೆ ಮಾಡಿದ್ರೆ, dakshinakannada ಜನ ಸುಮ್ಮನೆ ಕೂತ್ಕೊಳ್ತಾರೆ ಅಂತ ಯೋಚನೆ ಮಾಡಿದ್ರೆ ಅದು ನಿಮ್ ಹುಚ್ಚುತನದ ಪರಮಾವಧಿ. ಅದು ನಿಮ್ ಗಟ್ಟದ ಕಡೆ ಬೇಕಾದ್ರೆ ಯೋಚನೆ ಮಾಡಿ. ಕರಾವಳಿ ಅಂತ ಹೇಳೋದು ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷವನ್ನು ಆಚರಣೆ ಇರ್ತಕ್ಕಂಥ ಆಚರಿಸಿರ್ತಕ್ಕಂಥ ಸಂದರ್ಭ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವ್ಯಕ್ತಿ ನಿರ್ಮಾಣದ ಮುಖಾಂತರ ಯಾವುದೆಲ್ಲ ಸಾಧನೆಗಳು, ಯಾವುದೆಲ್ಲ ಚಟುವಟಿಕೆಗಳ ಮಾಡಬೇಕು, ಅದಕ್ಕೆ ನೂರಕ್ಕೆ ನೂರರಷ್ಟು ಪ್ರತಿಶತ ಕೆಲಸವನ್ನ ಮಾಡಿರ್ತಕ್ಕಂಥ ಒಂದು ಊರು ಇದ್ರೆ, ಒಂದು ಭೂಮಿ ಇದ್ರೆ, ಪವಿತ್ರವಾಗಿರ್ತಕ್ಕಂಥ ಭೂಮಿ ಇದ್ರೆ ಪರಶುರಾಮನ ಸೃಷ್ಟಿಯ ಕರಾವಳಿ ಗಂಡುಗಲಿಯ ಗಂಡುಗಲಿಯ ಊರು ಇದು ಕರ್ನಾ dakshinakannada ಅಂತ ನಾನು ಹೇಳಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ, ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನೀವು ನಮ್ಮ ಮೇಲೆ ಸವಾರಿ ಮಾಡ್ಲಿಕ್ಕೆ ಯೋಚನೆ ಮಾಡಿದ್ರ?